ಬೇಡ, ನನ್ನನ್ನೇನು ಮಾಡಬೇಡ. ನಿನ್ನ ಮೇಲಿನ ಅತೀವ ಮೋಹದಿಂದ ನಾನು ಈ ರೀತಿ ಮಾಡಬೇಕಾಯಿತು. ಮಾಡಿದ ಅಪರಾಧಕ್ಕೆ ಕ್ಷಮೆ ಇರಲಿ.
ಕ್ಷಮೆ? ಏಹೇ, ಅದೆಂದಿಗೂ ಸಾಧ್ಯವಿಲ್ಲ. ನೀನು ಮಾಡಿರುವುದು ಕ್ಷಮಿಸಲಾರದ ಅಕ್ಷಮ್ಯ ಅಪರಾಧ. ಬ್ರಾಹ್ಮಣ್ಯ ಕುಲ ಸಂಪ್ರದಾಯಗಳನ್ನು ಗಾಳಿಗೆ ತೂರಿ, ಮಾಂಸ ಭುಂಜಿಸಿ, ಬ್ರಾಹ್ಮಣ ಕುಲ ಮರ್ಯಾದೆಗೆ ಮಸಿ ಬಳಿದ ಪರಮ ಪಾಪಿ ನೀನು. ಸುಳ್ಳು, ಮೋಸ, ವಂಚನೆಗಳಿಂದ ಕುಲ ಸ್ತ್ರೀಯರ ಕುಲಗೆಡಿಸುವ ನಿನ್ನಂಥ ದ್ರೋಹಿ ಬದುಕಿರಲೇಬಾರದು.
ದುಡುಕಬೇಡ, ವಿಚಾರಿಸು. ಎಷ್ಟಾದರೂ ನಾನು ನಿನ್ನ ಗಂಡ.
ಅಲ್ಲ, ಅಲ್ಲ, ಅಲ್ಲ. ಮನುಕುಲಕ್ಕೆ ದಂಡವಾಗಿ ಭಂಡ ದೇಹ ಹೊತ್ತು ಬಂದಿರುವ ಕೆಟ್ಟ ಪಿಂಡ ನೀನು. ಇಂದು ನಿನ್ನ ರುಂಡ ಚೆಂಡಾಡದೇ ಬಿಡಲಾರೆ. ಹ್ಮ್ ಸಿದ್ಧನಾಗು ಸಾವಿಗೆ ಶರಣಾಗಲು.
ನನ್ನ ಸಾವು, ಅದು ನಿನ್ನ ಕೈಯಿಂದ? ಅಯ್ಯೋ ಹುಚ್ಚಿ, ಅಸಾಧ್ಯದ ಕನಸು ಕಾಣುತ್ತಿರುವೆ ನೀನು. ಸಕಲ ವಿದ್ಯಾ ಪಾರಂಗತನಾದ ನನ್ನನ್ನು ನೀನೇನು ಮಾಡಲು ಸಾಧ್ಯವಿಲ್ಲ. ಈಗ ನೋಡು ನನ್ನ ಮಾಯಾ ವಿದ್ಯೆಯನ್ನು.
ಎಲ್ಲಿ, ಎಲ್ಲಿ ಮಾಯವಾಗಿ ಎಲ್ಲಿ ಅಡಗಿ ಕುಳಿತೀಯೋ ನೀಚ? ನನ್ನ ಮುಂದೆ ನಿನ್ನ ಮಾಯಾ ವಿದ್ಯೆಯ ಆಟ ನಡೆಯಲಾರದು. ಅದಾವ ಪ್ರಾಣಿಯ ದೇಹದಲ್ಲಿ ಅಡಗಿ ಕುಳಿತಿರುವೆಯೋ? ಬಾರೋ, ನನ್ನೆದುರು ಬಾ. ಕೋಣದ ದೇಹದಲ್ಲಿ ಅವಿತು ನನ್ನೆದುರು ಬಂದಿರುವೆಯಾ? ಬಿಡುವುದಿಲ್ಲ ನಿನ್ನನ್ನು. ಕಪಟ, ವಂಚನೆ, ಸುಳ್ಳು ಹೇಳಿ ಮೋಸ ಮಾಡುವವರಿಗೆ ಪಾಠವಾಗಿ ಇದೋ ನಿನ್ನ ರುಂಡವನ್ನು ತುಂಡರಿಸುತ್ತಿದ್ದೇನೆ.
ಆ, ಆ, ಆ. ಈ ರೀತಿ ಕೋಣನ ದೇಹದಲ್ಲಿ ಅಡಗಿ ಕುಳಿತಿದ್ದ ಗಂಡನ ರುಂಡವನ್ನು ಕತ್ತರಿಸಿ ಆವೇಶಗೊಂಡು ಮನೆಗೆ ಬೆಂಕಿ ಹಚ್ಚಿ ತಾನು ಅಗ್ನಿಗಾಹುತಿಯಾಗುತ್ತಾಳೆ. ಈ ದೃಶ್ಯ ಕಂಡ ಜನಸಮೂಹ ಮಾರಿಕಾಂಬೆ ಸಾಮಾನ್ಯ ಹೆಣ್ಣಲ್ಲ, ದೈವಾಂಶ ಸಂಭೂತೆ, ಆದಿಶಕ್ತಿ ಅವತಾರವೆಂದು ಭಾವಿಸಿ ಮಾರಿಕಾಂಬಳನ್ನು ಪೂಜಿಸತೊಡಗುತ್ತಾರೆ. ಶಿರಸಿ ಮಾರಿಕಾಂಬ ಪ್ರತಿಮೆಯು ಹಾನಗಲ್ಲಿನಿಂದ ಬಂದದ್ದು ಎಂಬ ಪ್ರತೀತಿ ಇದೆ. ಹಾನಗಲ್ಲಿನ ದುರ್ಗಾದೇವಿ ಪ್ರತಿಮೆಯನ್ನು ಕಳ್ಳರು ಕದ್ದೊಯ್ದು ಶಿರಸಿಯ ಕೆರೆ ದಂಡೆಯಲ್ಲಿ ವಜ್ರ ವೈಡೂರ್ಯಗಳಿಂದ ಕೂಡಿದ ಬಂಗಾರದ ಆಭರಣಗಳನ್ನು ದೋಚಿ ದೇವಿ ಪ್ರತಿಮೆಯನ್ನು ಕೆರೆಯಲ್ಲಿ ಎಸೆದು ಹೋಗಿರುತ್ತಾರೆ. ಈಗಲೂ ಸಹ ಆ ಕೆರೆಯನ್ನು ದೇವಿ ಕೆರೆ ಎಂದು ಕರೆಯುತ್ತಾರೆ. ಕಾಲಾಂತರದಲ್ಲಿ ಅಸಾದಿ ಕುಟುಂಬದ ಬಸಪ್ಪನ ಕನಸಿನಲ್ಲಿ ದೇವಿ ಬಂದು, ನಾನು ಕೆರೆಯಲ್ಲಿದ್ದೇನೆ, ನನಗೊಂದು ಸ್ಥಾನ ಕೊಡು ಎಂದಾಗ ಊರ ಗೌಡನಿಗೆ ತಿಳಿಸಿ ಕೆರೆಯಿಂದ ದೇವಿ ಪ್ರತಿಮೆಯನ್ನು ಹೊರತೆಗೆದು ಆಗ ಶಿರಸಿಯನ್ನು ಆಳುತ್ತಿದ್ದ ಇಮ್ಮಡಿ ಸದಾಶಿವರಾಯರಿಂದ ಸಾವಿರದ ಆರುನೂರ ಎಂಬತ್ತೊಂಬತ್ತರಲ್ಲಿ ಶ್ರೀ ಮಾರಿಕಾಂಬೆ ದೇವಸ್ಥಾನವನ್ನು ಕಟ್ಟಿಸಲ್ಪಡುತ್ತದೆ. ಅಂದು ಸ್ಥಾಪಿಸಲ್ಪಟ್ಟ ಶ್ರೀ ಮಾರಿಕಾಂಬ ದೇವಿಯು ಉತ್ತರ ಕನ್ನಡದ ಆರಾಧ್ಯ ದೇವತೆಯಾಗಿ ಜಗತ್ ಪ್ರಸಿದ್ಧಳಾಗಿ ನಂಬಿ ಬಂದ ಭಕ್ತರ ರೋಗ ರುಜಿನಗಳನ್ನು ದೂರ ಮಾಡಿ ಬೇಡಿದ ವರಗಳನ್ನು ಕೊಟ್ಟು ರಕ್ಷಿಸಿ ಆಶೀರ್ವದಿಸುತ್ತಿದ್ದಾಳೆ ಶಿರಸಿಯ ಶ್ರೀ ಮಾರಿಕಾಂಬೆ.
ನೇಸರ ಮೂಡಿದ ಜಗವೆಲ್ಲ ಬೆಳಗಿದ ಏಳೈ ಜಗದಂಬೆ, ತಾಯೇ ಏಳೈ ಮಾರಿಕಾಂಬೆ.
ನೇಸರ ಮೂಡಿದ ಜಗವೆಲ್ಲ ಬೆಳಗಿದ ಏಳೈ ಜಗದಂಬೆ, ತಾಯೇ ಏಳೈ ಮಾರಿಕಾಂಬೆ.
ಕರುನಾಡಿನ ಈಶ್ವರಿ ಹೇ ದಯಾ ಸಾಗರಿ ಏಳೈ ಜಗದಂಬೆ, ತಾಯೇ ಏಳೈ ಮಾರಿಕಾಂಬೆ.
ನಟನ ನಟೇಶ್ವರಿ ಹೇ ಸುಖ ಸಾಗರಿ ಶ್ರೀಶೈಲೇಶ್ವರಿ ದಯಾಕರಿ, ಹೇ ಪರಮೇಶ್ವರಿ ಹೇ ಪ್ರಳಯಂಕರಿ ಹೇ ಜಯ ದುರ್ಗೆಯ ಕೃಪಾಕರಿ, ಹೇ ಪರಮೇಶ್ವರಿ ಹೇ ಪ್ರಳಯಂಕರಿ ಹೇ ಜಯ ದುರ್ಗೆಯ ಕೃಪಾಕರಿ.
ಸುಂದರ ರೂಪಿಣಿ ಮಾಲಾಧಾರಿಣಿ ನಿತ್ಯ ನಿರಂಜನಿ ಮಹತಾಯೇ, ವೇದ ವಿಲಾಸಿನಿ ಪ್ರೇಮ ಸ್ವರೂಪಿಣಿ ಸಾಕ್ಷಾತ್ಕಾರಿಣಿ ಮಹಮಾಯೇ.
ಭದ್ರಿಣಿ ರೌದ್ರಿಣಿ ದುಷ್ಟ ನಿವಾರಿಣಿ ದುರ್ಬರಹಾರಿಣಿ ಪಾಹಿ ಎಂಬೆನು, ದುರ್ಗೆಯ ಶಕ್ತಿಯ ಕೀರ್ತಿ ಶಿವಾತ್ಮೆಯ ಆದಿ ಮಹೇಶ್ವರಿ ದೇವಿ ಎಂಬೆನು.
ಕರಿ ಸರ್ವೈತ್ರ ಶುಭಕರಿ ರಾಜರಾಜೇಶ್ವರಿ ಜಯ ಮಾತೆ, ತ್ರಿಭುವನ ಪಾಲಿನಿ ಅಮೃತ ವರ್ಷಿಣಿ ಕಾತ್ಯಾಯಿನಿಯೇ ಜಗನ್ಮಾತೆ.
ಘಲು ಘಲು ಗೆಜ್ಜೆಯ ನಾದವ ಚೆಲ್ಲುತ್ತ ಮೆಲುನಗೆಯಿಂದ ನಡೆಯುತ್ತ ಬಾರೆ, ಮಂಗಳ ಮೂರುತಿ ಎತ್ತುವೆ ನಾರತಿ ದೇವರ ದೇವತೆ ಹರಸುತ್ತ ಬಾರೆ, ದೇವರ ದೇವತೆ ಹರಸುತ್ತ ಬಾರೆ.
ಏಳೈ ಜಗದಂಬೆ ತಾಯೇ ಶಿರಸಿ ಮಾರಿಕಾಂಬೆ, ಏಳೈ ಜಗದಂಬೆ ತಾಯೇ ಶಿರಸಿ ಮಾರಿಕಾಂಬೆ, ಏಳೈ ಜಗದಂಬೆ.
ತಾಯೇ ಶಿರಸಿ ಮಾರಿಕಾಂಬೆ, ಏಳೈ ಜಗದಂಬೆ ತಾಯೇ ಶಿರಸಿ ಮಾರಿಕಾಂಬೆ, ಏಳೈ ಜಗದಂಬೆ ತಾಯೇ ಶಿರಸಿ ಮಾರಿಕಾಂಬೆ.